ವಿದ್ಯಾರ್ಥಿಗಳು, 10ನೇ ತರಗತಿಯ ಗಣಿತ ವಾರ್ಷಿಕ ಪರೀಕ್ಷೆ 2024ರಲ್ಲಿ ನಡೀತಕ್ಕಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಕೆಲವು ಪ್ರಶ್ನೆಗಳನ್ನು, ಬಹು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ. A21 minus A7 is equal to 84. ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಸಾಮಾನ್ಯ ವ್ಯತ್ಯಾಸವನ್ನು ತಗೊಳ್ಳೋದಾದರೆ A21 minus A7 is equal to 84. A21ನ್ನು A20D ಅಂತ ಬರಿಬೋದು. A7ನ್ನು minus A plus 6D ಅಂತ ಬರಿಬೋದು, is equal to 84. A plus 20D ಮೈನಸ್ನಿಂದ ಗುಣಿಸಿದರೆ A minus 6D is equal to 84. Six, sorry, minus A plus A cancel. 20ರಲ್ಲಿ ಆರನ್ನು ಕಳೆದ್ಬಿಡೋಣ. 20D minus 6D is equal to 84. ಹೀಗೆ 20ರಾಗ ಆರು ಕಳೆದ್ರೆ 14D is equal to 84. D is equal to 84 by 14. ಅಲ್ಲಿಗೆ 14 ನಾಲ್ಕಲೆ, 14 ನಾಲ್ಕಲೆ ತಗೊಳ್ಳೋದಾದ್ರೆ ಒಂದು ನಿಮಿಷ, 14 ಆರ್ಲೆ, 14 ಆರ್ಲೆ ತಗೊಂಡ್ರೆ ಆರು ನಾಲ್ಕು 24, ಎರಡು ದಶಕ ಆರು ಒಂದು ಆರು, ಎರಡು ಎಂಟು, 14 ಒಂದಲೇ 14 ಆರ್ಲೆ. ಅಲ್ಲಿಗೆ ಸಾಮಾನ್ಯ ವ್ಯತ್ಯಾಸ is equal to 6 ಅಂತಕ್ಕಂಥದ್ದು ನಮಗೆ ಉತ್ತರ ಆಗಿದೆ. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. 900 ಸೇಬುಗಳು ರಾಶಿಯಿಂದ ಕೊಳೆತ ಸೇಬನ್ನು ಯಾದೃಚ್ಛಿಕವಾಗಿ ಆಯ್ಕೆ ಮಾಡುವ ಸಂಭವನೀಯತೆ 0.18 ಆಗಿದ್ದರೆ ರಾಶಿಯಲ್ಲಿ ಕೊಳೆತ ಸೇಬುಗಳ ಸಂಖ್ಯೆ ಎಷ್ಟು ಅಂತಂದೇಳಿ ಕೇಳಿದ್ದಾನೆ. ಇಲ್ಲಿ ನಮಗೆ ಒಟ್ಟು ಸೇಬುಗಳು 900 ಇದೆ. ಹಾಗೆಯೇ ಕೊಳೆತ ಸೇಬುಗಳು ಪಿ ಆಫ್ ಇ ಅಂತ ಇಟ್ಕೊಳ್ಳೋಣ. ಪಿ ಆಫ್ ಇ ಅಂತ ತಗೊಂಡ್ರೆ 0.18 ಇದೆ. ಹಾಗಾದರೆ ನಮಗೆ ಒಟ್ಟು ಸೇಬುಗಳು ಮತ್ತು ಕೊಳೆತ ಸೇಬುಗಳು, ಅಲ್ಲಿಗೆ ನಮಗೆ ಬಂದಿರತಕ್ಕಂಥ ಸಂಭವನೀಯತೆ ಎಷ್ಟು? 0.18 ಇದೆ. ಅಂದರೆ ಇದನ್ನು ಸ್ವಲ್ಪ ಚೇಂಜ್ ಮಾಡ್ಕೊಂಡ್ಬಿಡ್ತೀನಿ.
ಇಲ್ಲಿರ್ತಕ್ಕಂಥದ್ದು ಸೇಬುಗಳ ಸಂಖ್ಯೆ 900 ಆದರೆ ನಮಗೆ ಬಂದಿರತಕ್ಕಂಥ ಸಂಭವನೀಯತೆ ಅಂದರೆ P of A is equal to 0.18 ಇದೆ. ಅಂದಮೇಲೆ ಇಲ್ಲಿ ಕೊಳೆತ ಸೇಬುಗಳ ಸಂಖ್ಯೆಯನ್ನು ತಗೊಳ್ಳೋದಾದರೆ ಕೊಳೆತ ಸೇಬುಗಳ ಸಂಖ್ಯೆ ಡಿವೈಡ್ ಬೈ ಒಟ್ಟು ಸೇಬುಗಳ ಸಂಖ್ಯೆ ಇರೋದು ನಮಗೆ ಬಂದಿರೋದು 0.18. ಅಲ್ಲಿಗೆ ಕೊಳೆತ ಸೇಬುಗಳ ಸಂಖ್ಯೆ is equal to 900 into 0.18. ಅದನ್ನು ಓರೆ ಗುಣಾಕಾರದಿಂದ ಮಾಡಿಕೊಂಡಾಗ ನಮಗೆ ಬರ್ತಕ್ಕಂಥದ್ದು 162. ಇದು ಇನ್ನು ಕೊಳೆತ ಸೇಬುಗಳ ಸಂಖ್ಯೆ ಎಷ್ಟು ಬರ್ತಕ್ಕಂಥದ್ದು? 162. ನೆಕ್ಸ್ಟ್ ಕ್ವಶನ್ ತಗೋಣ. 300 ಮೀಟರ್ ಎತ್ತರದ ಗೋಪುರವು ನೆಲದ ಮೇಲೆ 10√3 ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುತ್ತದೆ. ಹಾಗಾದರೆ ಸೂರ್ಯನ ಕಡೆಗೆ ಉಂಟಾಗಿರ್ತಕ್ಕಂಥ ಉನ್ನತ ಕೋನದ ಅಳತೆ ಎಷ್ಟು ಅಂತ ಕೇಳಿದ್ದಾನೆ. ಇಲ್ಲಿ ನಮಗೆ ಇದು ನಮ್ಮದು ತಗೋಣ. ಇಲ್ಲಿ ಎ, ಇದನ್ನು ಬಿ ಅಂತ ಇಟ್ಕೊಳ್ಳೋಣ, ಇದನ್ನು ಸಿ ಅಂತ ತಗೋಬೋಣ. ಕೋನ ತಗೋಬೇಕು ನಾವು. ನೆರಳು ಉಂಟು ಮಾಡ್ತಕ್ಕಂಥದ್ದು, ನೆರಳು ಉಂಟು ಮಾಡಿರ್ತಕ್ಕಂಥದ್ದು 10√3 ಮೀಟರ್. ಹಾಗೆಯೇ ಇಲ್ಲಿ 30, ಸಾರಿ, ಇದು 30 ಮೀಟ್ರು, 30 ಮೀಟ್ರು, ಇದು 30 ಮೀಟ್ರ್ ಇರ್ತಕ್ಕಂಥ ಒಂದು ಗೋಪುರ. ಇಲ್ಲಿ ನಮಗೆ BC ಉದ್ದ ಅಂದರೆ ನೆರಳನ್ನು ಉಂಟು ಮಾಡಿರ್ತಕ್ಕಂಥದ್ದು 10√3 ಆದರೆ ನಮಗೆ ಇಲ್ಲಿ ಸೂರ್ಯನ ಕಡೆಗೆ ನಾವು ಮುಖ ಮಾಡಿದಾಗ ಉಂಟಾಗಿರ್ತಕ್ಕಂಥ ಯಾವುದು ಡಿಗ್ರಿ ಅಂತ ಕೇಳಿದ್ದಾನೆ. ಇಲ್ಲಿ ಇವೆರಡನ್ನೂ ತಗೊಂಡ್ರೆ ಈ ಕೋನ ಅಳತೆ ಬೇಕು ಅಂದರೆ ಇದು ಅಭಿಮುಖ ಬಾಹು ಆಗುತ್ತೆ, ಇದು ಪಾರ್ಶ್ವ ಬಾಹು ಆಗುತ್ತೆ. ಹಾಗಾಗಿ ಅಭಿಮುಖ ಬಾಹು ಮತ್ತು ಪಾರ್ಶ್ವ ಬಾಹುವನ್ನು ತಗೊಳ್ಳೋದಾದರೆ ನಮಗೆ ಟ್ಯಾನ್ ಥೀಟಾ ಬರುತ್ತೆ. Tan theta is equal to AB by BC is equal to 30 by 10√3 ಆಯಿತು. ಅಲ್ಲಿಗೆ ಹತ್ತ ಒಂದಲೆ ಹತ್ತು ಮೂರಲೆ is equal to 3 by root 3 ಆಯಿತು. ಇಲ್ಲಿ ನಮಗೆ ಅಕರಣೀಕಾರಕವನ್ನು ತಗೊಳ್ಳೋಣ. √3 by √3, ಅಲ್ಲಿಗೆ 3 √3 ಆಯಿತು. √3 into √3, √3 whole square ಆಗುತ್ತೆ. ಸ್ಕ್ವೇರು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆದರೆ ಉಳಿಯೋದು 3 ಉಳಿಯುತ್ತೆ. 3 3 ಕ್ಯಾನ್ಸಲ್ ಮಾಡೋಣ. ಅಲ್ಲಿಗೆ tan theta is equal to tan root 3. Tan root 3 ಬೆಲೆ theta is equal to tan root 3 ಬೆಲೆ 60 ಡಿಗ್ರಿ ಆಗುತ್ತೆ. ಟ್ಯಾನ್ ಟ್ಯಾನ್ ಕ್ಯಾನ್ಸಲ್ ಆದಾಗ ಇಲ್ಲಿ ಬರ್ತಕ್ಕಂಥದ್ದು 60 ಡಿಗ್ರಿ. ಇದು ನಮ್ಮದು ಉನ್ನತ ಕೋನದ ಅಳತೆ 60 ಡಿಗ್ರಿ. ನೆಕ್ಸ್ಟ್ ಇನ್ನೊಂದು ಕ್ವಶನ್ ತಗೋಣ. ಇದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಇದರಲ್ಲಿ ಒಟ್ಟು ನಳಗಳಿಂದ, ಅಂದರೆ ಎರಡು ನಳಗಳಿಂದ ಬರ್ತಕ್ಕಂಥ ನೀರಿನ ಟ್ಯಾಂಕನ್ನು 3 1/13 ಗಂಟೆಗಳಲ್ಲಿ ತುಂಬುತ್ತೆ. ಒಂದು ನಲ್ಲಿ ಇನ್ನೊಂದನ್ನು ತುಂಬೋದಕ್ಕೆ 3 ಗಂಟೆ ಹೆಚ್ಚಿಗೆ ತಗೊಂಡ್ರೆ ಪ್ರತಿ ನಲ್ಲಿ ಸಪರೇಟಾಗಿ ತುಂಬತಕ್ಕಂಥ ಸಂಖ್ಯೆ ಎಷ್ಟು ಅಥವಾ ಗಂಟೆ ಎಷ್ಟು ಅಂತ ಕೇಳಿದ್ದಾನೆ. ನೋಡೋಣ. ಮೊದಲನೇದಾಗಿ ನಾವು ಒಂದು ನಲ್ಲಿ ಅಥವಾ ಒಂದು ನಳ ಟ್ಯಾಂಕನ್ನು ತುಂಬಲು ತೆಗೆದುಕೊಳ್ಳುವ ಸಮಯ, ಅದನ್ನು ನಾವು ಎಕ್ಸ್ ಅಂತ ಇಟ್ಕೊಳ್ಳೋಣ. ಇನ್ನೊಂದು ನಳ ಅಥವಾ ನಲ್ಲಿ ಟ್ಯಾಂಕನ್ನು ತುಂಬಲು ತೆಗೆದುಕೊಳ್ಳುವ ಸಮಯ ಒಂದು ಎಕ್ಸ್ ಆದರೆ ಇನ್ನೊಂದು ಎಕ್ಸ್ಗಿಂತ, ಅಂದರೆ ಸಮಯ ಎಕ್ಸ್ ಗಂಟೆ ಅಂತ ಇಟ್ಕೊಂಡ್ರೆ ಇನ್ನೊಂದು ಅದಕ್ಕಿಂತ 3 ಗಂಟೆ ಜಾಸ್ತಿ ತಗೊಳುತ್ತೆ. ಹಾಗಾಗಿ ಎಕ್ಸ್ ಪ್ಲಸ್ 3 ಅಂತ ತಗೊಳ್ಳೋಣ. ಹಾಗೆ ಎರಡೂ ಸೇರಿ ಟ್ಯಾಂಕ್ ತುಂಬಲು ತೆಗೆದುಕೊಳ್ಳುವ ಸಮಯ ಎಷ್ಟಿದೆ ನಮ್ಮದು? 3 1/13 ಐತೆ. ಅದನ್ನೇ 13 ಮೂರಲೆ 39, 1 40/13 ಗಂಟೆ. ನಮಗೆ ಪ್ರಶ್ನೆಯ ಪ್ರಕಾರ ತಗೊಳ್ಳೋದಾದರೆ ಪ್ರಶ್ನೆಯ ಪ್ರಕಾರ ಇದು ಎಕ್ಸ್ ಒಂದು ಗಂಟೆಗೆ ಅಂತ ಇಟ್ಕೊಂಡ್ರೆ 1 ಬೈ ಎಕ್ಸ್ ಪ್ಲಸ್ ಇನ್ನೊಂದು 1 by x plus 3, total ಆಗಿ 40/13. ಈಗ ನಾವು ಲಾಸ ತಗೊಂಡ್ಬಿಟ್ರೆ x into x plus 3, ಹಾಗೆಯೇ ಇದು x plus 3 plus x is equal to 40/13. ಅಲ್ಲಿಗೆ 2x plus 3 x square plus 3x is equal to 40/13 ಆಯಿತು. ಓರೆ ಗುಣಾಕಾರ ಮಾಡಿದರೆ 13 ಎರಡಲೆ 26 ಎಕ್ಸ್ ಪ್ಲಸ್ 13 ಮೂರಲೆ 39, ಇದು 40 ಎಕ್ಸ್ ಸ್ಕ್ವಯರ್ ಪ್ಲಸ್ 4 ಮೂರಲೆ 12, 120 ಎಕ್ಸ್ ಆಯಿತು. 120, ಸಾರಿ ಇದು ಉಲ್ಟಾ ಆಗುತ್ತೆ, ಯಾಕೆಂದರೆ ನಾವು 1 ಬೈ ಎಕ್ಸಿಗೆ ತಗೊಳ್ಳೋದ್ರಿಂದ ಇದು 40/13 ಇರೋದು 13/40 ಆಗುತ್ತೆ. ಯಾಕೆಂದರೆ 1 ಬೈ ಎಕ್ಸ್ ತಗೊಂಡಾಗ ವಿಲೋಮ ಬರ್ತಕ್ಕಂಥದ್ದು 13/40 ಆಯಿತು. ಅಲ್ಲಿಗೆ 13/40 ತಗೊಂಡಾಗ ಮೂರೇ ಗುಣಾಕಾರಕ್ಕೆ 13 ಇಂಟು ಎಕ್ಸ್ ಸ್ಕ್ವಯರ್ ಪ್ಲಸ್ 13 ಮೂರಲೆ 39 ಎಕ್ಸ್, ಹಾಗೆಯೇ ಇದನ್ನು ಮೈನಸ್ ಮಾಡ್ಕೊಳ್ಳೋಣ, ಯಾಕೆಂದರೆ ಬರ್ತಕ್ಕಂಥ ಬೆಲೆ 40 is equal to 2x 80x plus 4 ಮೂರಲೆ 12. ಅಲ್ಲಿಗೆ 13 ಎಕ್ಸ್ ಸ್ಕ್ವಯರ್ ಪ್ಲಸ್ 39 ಎಕ್ಸ್, ಇದನ್ನ ಈ ಕಡೆ ಬಂದರೆ 80 ಎಕ್ಸ್ ಮೈನಸ್ 120 is equal to 0. 13 x square ಇದನ್ನು ಕಳೆದಾಗ ಮೈನಸ್ 41 ಎಕ್ಸ್ ಮೈನಸ್ 120 is equal to 0. ಅಲ್ಲಿಗೆ ನಮಗೆ 120 ಇಂಟು 13, ಯಾಕೆಂದರೆ ಎ ಬೆಲೆ 13, ಬಿ ಬೆಲೆ 41, ಸಿ ಬೆಲೆ 120. ಅಲ್ಲಿಗೆ ಎ ಇಂಟು ಸಿ ಅದರ ಬೆಲೆ A plus C is equal to B ಬೆಲೆ ಬರಬೇಕು. ಅಲ್ಲಿಗೆ 13 0 ಅಂದರೆ 0, 13 2 26 6 2 ದಶಕ 13 1 13 ಪ್ಲಸ್ 2 ಪ್ಲಸ್ 2 ಅಂತಂದೇಳಿ 15 ಆಯಿತು. ಅಲ್ಲಿಗೆ 1560 ಆಗುತ್ತೆ. ಅಂದರೆ 120 0 120 ಇಂಟು 13 0 3 6 ಮೂರ ಒಂದಲೇ ಮೂರು, 0 2 1 0 6 5 1, ಇದು 1560. ಇದನ್ನು ನಾವು ಬಿಡಿಸಿದಾಗ 13 ಎಕ್ಸ್ ಸ್ಕ್ವಯರ್ ಮೈನಸ್ 41 ಎಕ್ಸ್ ಮೈನಸ್ 120 is equal to 0. ಅಲ್ಲಿಗೆ ಎ ಇಂಟು ಸಿ 1560ಆಯಿತು. ಎ ಪ್ಲಸ್ ಸಿ ಬಿ ಬೆಲೆ 41, ಅದು ಬರಬೇಕು ನಮಗೆ. ಅಲ್ಲಿಗೆ 13 ಎಕ್ಸ್ ಸ್ಕ್ವಯರ್ ಅದನ್ನು ನಾವು ಅಪವರ್ತನಕ್ಕೆ ತಗೊಂಡ್ರೆ ಮೈನಸ್ 65 ಎಕ್ಸ್ ಪ್ಲಸ್ 24 ಎಕ್ಸ್ ಮೈನಸ್ 120 is equal to 0. ಅಲ್ಲಿಗೆ 13 ಎಕ್ಸ್ ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ 65 ಪ್ಲಸ್ 24 ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ 65 is equal to 0. ಅಲ್ಲಿಗೆ ಎಕ್ಸ್ ಮೈನಸ್ 65 ಇಂಟು, ಸಾರಿ ಇದು 5, ಅಲ್ಲಿಗೆ 13 x into x x square ಆಗುತ್ತೆ. 13 ಐದಲೇ 65 ಎಕ್ಸ್ 24 ಇಂಟು ಎಕ್ಸ್ ಮೈನಸ್ 5. ಅಲ್ಲಿಗೆ 13 ತೆಗೆದುಬಿಡ್ತೀನಿ, ಇದನ್ನ ಸತಿ ಬರ್ಕೊಳ್ತೇನೆ ನಾನು. 13 x into x minus 5, x minus 5 into 13 x plus 24 is equal to 0. X minus 5 into 13 x plus 24 is equal to 0. X minus 5 is equal to 0. 13 x 24 is equal to 0. X is equal to 5. ಇದೇನಾಗುತ್ತೆ ಅವಾಗ x is equal to minus 24 by 13 ಆಗುತ್ತೆ. ಈ ವ್ಯಾಲ್ಯೂಸ್ನ ನಾವು ತೊಗೊಳಕ್ಕೆ ಬರಲ್ಲ, ಟೈಮಿಂಗ್ಸು ನಮಗೆ ಕಡಿಮೆ ಆಗಲ್ಲ, ಮೈನಸ್ ಬೆಲೆ ಬರೋದಿಲ್ಲ, ಪಾಸಿಟಿವ್ ಬೆಲೆನೇ ತಗೋಬೇಕು. ಆವಾಗ ಒಂದು ತುಂಬೋದಕ್ಕೆ 5 ಗಂಟೆ ಆಗುತ್ತೆ, ಇನ್ನೊಂದು ತುಂಬೋದಕ್ಕೆ 5 ಪ್ಲಸ್ 3 ಅಂದರೆ 8 ಗಂಟೆಗಳು ಆಗ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಗೊಂಡಿದ್ವಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಬೇರೆ ರೀತಿಯಾಗಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.